Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ. ಸೊ ಫೈನಲಿ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ಪೂಜೆಗೆಲ್ಲ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಈಗ ಸ್ನಾನ ಕೂಡ ಆಗಿದೆ ನಂದು. 4 ಗಂಟೆ ಅಷ್ಟೊತ್ತಿಗೆ ಸ್ನಾನ ಕೂಡ ಎಲ್ಲ ಮುಗಿಸ್ದೆ. ಸೊ ಸ್ನಾನ ಎಲ್ಲ ಮುಗಿಸಿ ಬೇರೆ ಏನೆಲ್ಲ ಮಾಡಿದ್ದೀನಿ ಎಲ್ಲದನ್ನೂ ಶೇರ್ ಮಾಡ್ಕೊಳ್ತಾ ಬರ್ತೀನಿ. ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಇಲ್ಲಿ ಕಳಶದಲ್ಲಿ ಏನೆಲ್ಲ ಹಾಕಬೇಕು, ಹಾಗೆಯೇ ಮುಖವಾಡ ಪ್ರತಿಯೊಂದನ್ನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನೀಗ. ಸೊ ನೋಡಿ, ಇವಾಗ 4 ಗಂಟೆ ಆಗ್ತಾಯಿದೆ. ಸೊ 4 ಗಂಟೆ ಅಷ್ಟೊತ್ತಿಗೆ ಇವಾಗ ಸ್ನಾನ ಕೂಡ ಮುಗ್ದಿದೆ ನಂದು. ಸೊ ಬೇಗನೆ ಸ್ನಾನ ಮಾಡಿದೆ, ಯಾಕಂದರೆ 5 ಗಂಟೆಗೆ ಪೂಜೆ ಮಾಡಬೇಕು ಅಂತ ಏನು ನಾನು ಅಂದ್ಕೊಂಡಿದ್ದೆ. ಹಾಗಾಗಿ 5 ಗಂಟೆಗೆಯಿಂದನೇ ಪೂಜೆ ಸ್ಟಾರ್ಟ್ ಮಾಡಬೇಕು. 1 ಅವರ್ ಆಗುತ್ತೆ ಪೂಜೆ ಎಲ್ಲ ಮಾಡೋದಕ್ಕೆ. ಯಾಕಂದರೆ ಲಕ್ಷ್ಮೀ ಕಥೆನ ಓದಬೇಕಾಗುತ್ತೆ, ಹಾಗೆಯೇ ಒಂದಷ್ಟು ಮಂತ್ರಗಳು, ಲಕ್ಷ್ಮೀ ಅಷ್ಟೋತ್ತರ ಇವೆಲ್ಲ ಹೇಳಬೇಕಲ್ವ, ಸ್ವಲ್ಪ ಟೈಮ್ ಹಿಡಿಯುತ್ತೆ. 1 ಅವರ್ ಅಂದರೆ ಕೂಡ 6 ಗಂಟೆ ಒಳಗಡೆ ನಾನು ಪೂಜೆನ ಮುಗಿಸ್ಬೇಕು ಅಂತ ಅನ್ಕೋತಾ ಇದ್ದೆ. ಹಾಗಾಗಿ ಸ್ವಲ್ಪ ಬೇಗನೆ ಎಲ್ಲನೂ ಮಾಡ್ಕೋತಾ ಇದ್ದೀನಿ. ಹಾಗೆ ನೋಡ್ತಾ ಇರ್ಬೋದು, ಬಾಗಿಲಿಗೆ ಎಲ್ಲನೂ ತೋರಣನ ಕಟ್ಟಿ ಹೂವನ್ನು ಹಾಕ್ಕೊಂಡು ಎಲ್ಲ ಸ್ವಲ್ಪ ಸಿಂಪಲ್ಲಾಗೇ ಪೂಜೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಲ್ದೆ. ನೀವು ನಂಬ್ತೀರೋ ಬಿಡ್ತೀರೋ, 5 ಮೊಳ ಹೂವು ಅಷ್ಟೇ ತೊಗೊಂಡಿದ್ದು ನಾನು. 5 ಮೊಳ ಹೂವು ತೊಗೊಂಬಂದಿದ್ದೆ, ಶಾಮಂತಿಗೆ ಹೂವು. ಹಾಗೆಯೇ ಒಂದು 1/4 kg ಆಗೋಷ್ಟು ಬಿಡಿ ಹೂವನ್ನು ತೊಗೊಂಬಂದಿದ್ದೆ. ಆ ಬಿಡಿ ಹೂವದಲ್ಲೇ ದೇವ್ರಿಗೆ ಹಾರ ಕೂಡ ಮಾಡಿದ್ದೆ, ನಾನೇ ಹಾರ ಮಾಡಿದ್ದಿದ್ದು. ಸೊ ರಂಗೋಲಿ ಕೂಡ ಅಷ್ಟೇ ನೋಡಿ, ಸಿಂಪಲ್ಲಾಗಿ ಲಕ್ಷ್ಮಿಗೆ ಇಷ್ಟವಾಗೋಂಥ ರಂಗೋಲಿನೇ ಹಾಕಿದ್ದೀನಿ. ಸ್ವಲ್ಪ ಕಲರ್ನ ಕೂಡ ಹಾಕಿದ್ದೀನಿ. ತುಂಬ ಸಿಂಪಲ್ಲಾಗಿಯೇ ಹಾಕಿದ್ದೆ, ಯಾಕಂದರೆ ದೊಡ್ಡ ದೊಡ್ಡ ದೊಡ್ಡದಾಗಿ ಹಾಕೋದಕ್ಕೂ ಅಷ್ಟು ಟೈಮ್ ಇರೋದಿಲ್ಲ. ಯಾಕಂದರೆ ರಾತ್ರಿಯೆಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆಯೇ ಹಿಂದಿನ ದಿನವೇ ನಾವು ಎಲ್ಲನೂ ಎಷ್ಟೇ ಮಾಡಿಕೊಂಡ್ರು ಕೂಡ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಹಬ್ಬದ ಅಡುಗೆಗಳು ಮಾಡಿಕೊಂಡು ರಾತ್ರಿ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದು ಮತ್ತು ದೇವ್ರಿಗೆ ಸೀರೆ ಎಲ್ಲ ಉಡಿಸಿ ರೆಡಿ ಮಾಡೋಷ್ಟೊತ್ತಿಗೆ 3 ಗಂಟೆ ಆಗೋಯಿತು. ಆಮೇಲೆ ಸ್ನಾನ ಮಾಡ್ಕೊಂಡು ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇವಾಗ ನಾನು ಕೂಡ ರೆಡಿ ಆಗಿದ್ದೀನಿ. ಇದು ಸ್ಯಾರಿ ಆಲ್ಮೋಸ್ಟ್ 1 ಇಯರ್ ಬ್ಯಾಕ್ ತೊಗೊಂಡಿದ್ದು, ಉಟ್ಕೊಂಡೇ ಇರಲಿಲ್ಲ. ಅಮ್ಮನ ಮನೆಯಲ್ಲೇ ಇತ್ತು ಸ್ಯಾರಿ ಇದು. ಅಮ್ಮನೇ ಬ್ಲೌಸೆಲ್ಲ ಹೊಲ್ಸಿಟ್ಟಿದ್ರು, ಉಟ್ಕೊಳ್ಳೋಕ್ಕಾಗಿರಲಿಲ್ಲ. ಫೈನಲಿ ಈಗ ಮೊನ್ನೆ ಅಮ್ಮ ಬಂದಿದ್ರಲ್ವ, ಹಾಗೆ ಹಬ್ಬಕ್ಕೆ ಅಂದ್ಬಿಟ್ಟು ಸ್ಯಾರಿ ಕೂಡ ತಂದು ಕೊಟ್ಟರು. ಅಮ್ಮನೇ ಬ್ಲೌಸ್ ಕೂಡ ಹೊಲ್ಸಿದ್ದಿದ್ದು ಸ್ಯಾರಿಗೆ. ಹಾಗಾಗಿ ಸ್ಯಾರಿ ಬ್ಲೌಸ್ ಎಲ್ಲ ಹಾಕ್ಕೊಂಡೆ, ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಇದನ್ನೇ ಹಾಕ್ಕೊಂಡೆ. ಆ್ಯಕ್ಚುಲಿ ಬೇರೆ ಸ್ಯಾರಿ ಪ್ಲ್ಯಾನ್ ಮಾಡಿದ್ದೆ, ಅದನ್ನು ಹಾಕ್ಕೊಳ್ಳೋಣ ಅಂತ. ಆಮೇಲೆ ಅಮ್ಮ ತಂದುಕೊಟ್ರು ಈ ಸ್ಯಾರಿನ, ಇದನ್ನೇ ಹಾಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ನಾನು ಕಳಶ ಪ್ರತಿಷ್ಠಾಪನೆನ ಮಾಡ್ತಾಯಿದ್ದೀನಿ.
ಸೊ ಮೊದಲನೇದಾಗಿ ಕಳಶಕ್ಕೆ ಅರ್ಶಿನ ಕುಂಕುಮನ ಇಟ್ಟು ಕಂಕಣನ ಕಟ್ಟಿದ್ದೀನಿ. ಸೊ ಕಂಕಣ ಕಟ್ಟಾದಮೇಲೆ ನೆಕ್ಸ್ಟು ಇವಾಗ ವ್ರತದ ದಾರನ ಕಟ್ಕೋಬೇಕು. ಸೊ ವ್ರತದ ದಾರನ ಹಸ್ಬೆಂಡ್ ಕೈಯಲ್ಲೇ ಕಟ್ಟಿಸ್ಕೊಳ್ತೀನಿ. ಸೊ ನಿಮ್ಮ ಮನೆಯಲ್ಲಿ ಹಾಗೆಯೇ ವ್ರತ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವ್ರತದ ದಾರನ ಕಟ್ಕೋಬೇಕಾಗತ್ತೆ. ಈಗ ಕಳಶ ಪ್ರತಿಷ್ಠಾಪನೆಗೆ ನಾನು ಬಿಂದಿಗೆಗೆ ಅರ್ಶಿನ ಕುಂಕುಮನ ಹಾಕ್ತಾಯಿದ್ದೀನಿ. ಸೊ ಅರ್ಶಿನ ಕುಂಕುಮ, ಅದ್ರ ಜೊತೆಗೆ ಬಟ್ಲಡಿಕೆ ಮತ್ತು ಜಾವತ್ ಪೌಡರು, ಒಂದು ಬೆಳ್ಳಿ ಕಾಯಿನು, ಹಾಗೆಯೇ ಲಾವಂಚ ಬರುತ್ತಲ್ವ ಅದು, ಹಾಗೆ ಮಾವಿನ ಎಲೆ. ಸೊ ಮಾವಿನ ಎಲೆ ಗೊಂಚಲು ಅಂದರೆ 5 ಒಂದೇ ರೆಂಬೆಲಿ ಬಂದಿರುತ್ತಲ್ವ 5 ಎಲೆ, ಅದೇ ಥರದ್ದೇ ತೊಗೊಬೇಕು. ಹಾಗೆ ಒಂದು ಕೆಂಪು ಹೂವು, ಇಷ್ಟನ್ನು ನಾನು ಕಳಶದೊಳಗಡೆನೆ ಹಾಕ್ಕೊಂಡಿದ್ದೀನಿ. ಇದು ಬಿಟ್ಟು ಬೇರೆ ಏನೂ ಕೂಡ ಹಾಕಿಲ್ಲ ಕಳಶದೊಳಗಡೆ, ಇಷ್ಟನ್ನೇ ಹಾಕಿದ್ದು. ಅದಾದಮೇಲೆ ತೆಂಗಿನಕಾಯಿ. ಸೊ ಕಳಶದ ತೆಂಗಿನಕಾಯಿ, ಕಳಶದ ತೆಂಗಿನಕಾಯಿಗೆ ಮುಖವಾಡ. ಸೊ ಇವಿಷ್ಟನ್ನು ನಾನು ಕಳಶದೊಳಗಡೆ ಹಾಕಿದ್ದೀನಿ. ಬೇಕಿದ್ದರೆ ಪನ್ನೀರ್ ಸಿಕ್ಕಿದ್ರೆ ಪನ್ನೀರನ್ನ ಹಾಕ್ಕೋಬೋದು. ಸೊ ನಾನು ಜಾವತ್ ಪೌಡರ್ ಹಾಕಿದ್ದೀನಲ್ವ, ಸೊ ಜಾವತ್ ಪೌಡರೇ ಸಾಕು, ತುಂಬ ಘಮ ಘಮ ಅಂತ ಇರುತ್ತೆ. ಸೊ ಈಗ ಕಳಶ ಪ್ರತಿಷ್ಠಾಪನೆ ಕೂಡ ಮಾಡಿದ್ದೀನಿ. ಸೊ ಕಳಶ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಕೆಲವೊಂದು ಹೇಳ್ಕೋಬೇಕು, ಸೀಕ್ರೆಟಾಗಿ ಹೇಳ್ಕೋಬೇಕು ಅದೆಲ್ಲನೂ. ಸೊ ಅದನ್ನೆಲ್ಲ ನೆಕ್ಸ್ಟ್ ಯಾವಾಗಲಾದ್ರೂ ನಾನು ಶೇರ್ ಮಾಡ್ತೀನಿ. ಸೊ ನಮ್ಮ ಮನೆಗೆ ಪೂಜೆ ಮಾಡೋಕ್ಕೆ ಬರ್ತಾರಲ್ಲ ಐನೋರು, ಅವರು ಒಂದಷ್ಟು ಟಿಪ್ಸ್ನ ಹೇಳ್ಕೊಟ್ಟಿದ್ರು. ಸೊ ಕಳಶ ಪ್ರತಿಷ್ಠಾಪನೆ ಟೈಮಲ್ಲಿ ಏನೆಲ್ಲ ಮಾಡಬೇಕು ಅಂತ. ಸೊ ಅದನ್ನು ಕೂಡ ಮುಂದೆ ಯಾವಾಗಲಾದ್ರೂ ನಾನು ಶೇರ್ ಮಾಡ್ತೀನಿ. ಸೊ ಅವರು ಹೇಗೆ ಪೂಜೆ ಮಾಡಿಸ್ತಿದ್ರು ನಮ್ಮ ಕೈಯಲ್ಲಿ, ಅದೇ ಥರನೇ ನಾನಿವತ್ತು ಪೂಜೆನ ಮಾಡಿದ್ದೀನಿ. ಸೊ ಸಂಪೂರ್ಣವಾಗಿ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ದೇವ್ರ ಮನೆಗೂ ಕೂಡ ಸ್ಕ್ರೀನೆಲ್ಲ ಹಾಕಿದ್ನಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ದೇವ್ರ ಮನೆಗೂ ನಾವು ತೋರಣನ ಕಟ್ಟಿ ಹೂವನ್ನು ಹಾಕಿದ್ವಿ. ಹಾಗೆಯೇ ದೇವ್ರ ಮನೆ ಪೂರ್ತಿ ದೇವ್ರ ಮನೇಲೇ ಯಾಕಪ್ಪ ಕೂರಿಸಿದ್ದು ಈ ಸಲ ಅಂತ ತುಂಬ ಜನ ಕೇಳ್ತಾಯಿದ್ರಿ ಅಲ್ವಾ. ಸೊ ಹೊರಗಡೆ ಟೇಬಲ್ ಇಟ್ಟು 3 ವರ್ಷದಿಂದ ಕೂರಿಸ್ತಾಯಿದ್ವಿ. ನನಗೆ ಯಾಕೋ ದೇವ್ರ ಮನೆಯಲ್ಲೇ ಕೂರಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಅದು ಇಡ್ಸುತ್ತೋ ಇಲ್ವೋ, ಪ್ಲೇಟ್ಸ್ ಎಲ್ಲ ಜೋಡಿಸ್ಬೇಕು, ಅಲ್ಲೇ ಪ್ಲೇಟ್ಸ್ ಎಲ್ಲನೂ ಜೋಡಿಸ್ಬೇಕು, ದೇವ್ರನ್ನೂ ಕೂರಿಸ್ಬೇಕು, ಹೇಗೆ ಕೂರಿಸೋದು ಒಂದು ಸಲ ಟ್ರೈ ಮಾಡಿ ನೋಡೋಣ, ಇನ್ ಕೇಸ್ ಚೆನ್ನಾಗಿ ಬಂತು ಅಂದರೆ ನಾವು ದೇವ್ರ ಮನೆಯಲ್ಲೇ ಕೂರಿಸೋಣ. ಯಾಕಂದರೆ ನಮ್ಮ ಅತ್ತೆ ಮನೇಲಿ ಕೂಡ ದೇವ್ರ ಮನೆಯಲ್ಲೇ ಕೂರಿಸೋದು, ಅವ್ರು ವರ್ಷ ವರ್ಷವೂ ದೇವ್ರ ಮನೆಯಲ್ಲೇ ಕೂರಿಸೋದು. ಹಾಗಾಗಿ ಟ್ರೈ ಮಾಡಿ ನೋಡೋಣ ಇಲ್ಲೇ ಅಂತ ಅಂದ್ಕೊಂಡು ದೇವ್ರ ಮನೆಯಲ್ಲೇ ಕೂರಿಸಿದ್ವಿ. ಅದೇ ಕರೆಕ್ಟಾಗಿ ಆಯಿತು. ದೇವ್ರ ಮನೇಲಿ ನೋಡಿ 5 ಪ್ಲೇಟ್ ಜೋಡಿಸಿದ್ದೆ ನಾನು. ಸೊ 5 ಪ್ಲೇಟು ಅಂದರೆ 5 ಪ್ಲೇಟಲ್ಲಿ ಒಂದನೇ ಪ್ಲೇಟ್ ಬಂದುಬಿಟ್ಟು ಇವಾಗ ನಾನು ಜೋಡಿಸಿರೋದು ಮಡ್ಲಕ್ಕಿ. ಸೊ ದೇವ್ರಿಗೆ ಮಡ್ಲಕ್ಕಿ ಬಲಭಾಗದಲ್ಲಿ ಮಡ್ಲಕ್ಕಿನ ಇಟ್ಟಿದ್ದೀನಿ. ಹಾಗೆಯೇ ಇನ್ನೊಂದು ಸೈಡಲ್ಲಿ ಬಂದರೆ ದೇವ್ರಿಗೆ ಇಷ್ಟವಾಗಿರೋಂಥ ಎಲ್ಲ ಐಟಮ್ಸು ಅಂದರೆ ಗೋಮತಿ ಚಕ್ರ ಆಗಿರ್ಬೋದು, ಕಮಲದ ಬೀಜಗಳು, ಏಲಕ್ಕಿ, ಲವಂಗ, ಡ್ರೈ ಫ್ರೂಟ್ಸು, ಹಾಗೆಯೇ ಲಕ್ಷ್ಮೀ ಕುಂಚಂ ಬರುತ್ತಲ್ಲ, ಧನಲಕ್ಷ್ಮೀ ಕುಂಚಂ, ಅದನ್ನು ಕೂಡ ನಾನು ಅಲ್ಲೇ ಇಟ್ಟಿದ್ದೀನಿ. ಸೊ ಇನ್ನೊಂದು ಪ್ಲೇಟಲ್ಲಿ ಅಂದರೆ ಮೂರನೇ ಪ್ಲೇಟ್ ಬಂದುಬಿಟ್ಟು ಹಣ್ಣುಗಳು. ಸೊ ಹಣ್ಣುಗಳು 5 ಥರ ಹಣ್ಣುಗಳು, ಪಂಚಫಲ ಅಂತ ಹೇಳ್ತಾರಲ್ಲ, ಸೊ 5 ಥರ ಹಣ್ಣುಗಳನ್ನ ಇಟ್ಟಿದ್ದೀನಿ. ಸೊ ನಾಲ್ಕನೇ ಪ್ಲೇಟ್ ಅಂತ ಹೇಳ್ಬಿಟ್ಟು ನಾಲ್ಕನೇ ಪ್ಲೇಟಲ್ಲಿ ನಾನು ರವೆ ಉಂಡೆ, ಚಕ್ಲಿ, ಹಾಗೆಯೇ ಕರ್ಜಿಕಾಯಿ. ಇದಕ್ಕೆ ಇನ್ನೂ 2 ಆ್ಯಡ್ ಮಾಡಬೇಕು ಪಂಚಭಕ್ಷ್ಯಕ್ಕೆ, ಹೋಳಿಗೆ ಮತ್ತು ಕೋಸಂಬರಿ. ಸೊ ಹೋಳಿಗೆ ಮತ್ತು ಕೋಸಂಬರಿ ನಾನು ಆಮೇಲೆ ಪೂಜೆ ಎಲ್ಲ ಆದಮೇಲೆ ರೆಡಿ ಮಾಡಿರ್ತೀನಿ. ಹಾಗೆ ಐದನೇದು ಬಂದುಬಿಟ್ಟು ತಾಂಬೂಲ. ಸೊ ತಾಂಬೂಲ, ಬಳೆಗಳು, ಹಾಗೆಯೇ ಬ್ಲೌಸ್ ಪೀಸು ಮುತ್ತೈದೆಯರಿಗೆ ಕೊಡೋಕ್ಕೆ, ಎಲೆ ಅಡಿಕೆ ಎಲ್ಲನೂ ಒಂದೇ ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಹೀಗಾಗಿ 5 ತಟ್ಟೆ ಆಯಿತು. 5 ತಟ್ಟೆ ಜೋಡಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವೇನು ದೇವ್ರಿಗೆ ದೀಪಗಳೆಲ್ಲ ಸಪ್ರೇಟು, ಅದೆಲ್ಲ ಏನು ಅದೆಲ್ಲ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಸೊ ಅದು ಲೆಕ್ಕಕ್ಕಿಲ್ಲ. ದೇವ್ರಿಗೆ ಅಂತ ಇಟ್ಟಿರೋದು ಬಂದುಬಿಟ್ಟು 5 ಪ್ಲೇಟು. ಸೊ 5 ಪ್ಲೇಟ್ ಅಂತ ಇಟ್ಟಿರೋದು. ಅದ್ರ ಜೊತೆಗೆ ಗಂಗೆ ಪೂಜೆಗೆ ಅದನ್ನು ಇಟ್ಟಿದ್ದೀನಿ, ಉಪ್ಪು ದೀಪ ಇಟ್ಟಿದ್ದೀನಿ, ಆಮೇಲೆ ಅಕ್ಷತೆ, ಅರಿಶಿನ, ಕುಂಕುಮ, ವ್ರತದ ದಾರಗಳು ಇವೆಲ್ಲನೂ ಇಟ್ಟಿದ್ದೀನಿ. ಈಗ ಮೊದಲನೇದಾಗಿ ಸಂಕಲ್ಪ ಮಾಡ್ಕೋತಾ ಇದ್ದೀನಿ. ಸೊ ಸಂಕಲ್ಪ ಹೇಗಪ್ಪ ಮಾಡ್ಕೊಳ್ಳೋದು ಅಂತಂದರೆ, ಸೊ ನಮ್ಮ ಐನವರು ಇದೇ ಥರನೇ ಪೂಜೆ ಮಾಡಿಸ್ತಾ ಇದ್ದಿದ್ದು ನಮ್ಮ ಕೈಲಿ. ಹಾಗಾಗಿ ಹೇಗಪ್ಪ ಸಂಕಲ್ಪ ಮಾಡೋದು ಅಂದರೆ, ಸೊ ಈ ರೀತಿ ಮಾಡ್ಕೋಬೇಕು. ಅದು ಕೂಡ ವ್ರತದ ಬುಕ್ಕಲ್ಲಿದೆ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪಾರದರ್ಶೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಗೋದಾವರ್ಯಃ ದಕ್ಷಿಣೆ ತೀರೆ ಶಾಲೆ ವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಆಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೆ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತು ಶ್ರಾವಣಮಾಸೆ ಶುಕ್ಲಪಕ್ಷೆ ಏಕಾದಶಿ ತಿಥಿಯಾಂ ವಾಸರಯುಕ್ತ್ಯಾಯಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಂ ಶುಭತಿಥೌ ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತರ್ಯಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತಾಭ್ಯುದಯಾರ್ಥಂ ಚ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ವರಮಹಾಲಕ್ಷ್ಮಿ ಪ್ರೀತ್ಯರ್ಥಂ ಯಾವತ್ ಶಕ್ತಿ ಧ್ಯಾನ ವಾಹನಾದಿ ಷೋಡಶೋಪಚಾರ ಪೂಜಾಂಕರಿಷ್ಯೆ ಅಂತ ಈ ರೀತಿ ಸಂಕಲ್ಪನ <laughs> ಮಾಡ್ಕೋಬೇಕು. ಸೊ ಸಂಕಲ್ಪ ಮಾಡ್ಕೊಂಡಾದಮೇಲೆ ಈಗ ನಾನು ದೀಪನ ಮುಟ್ಟಿಸ್ತಾ ಇದ್ದೀನಿ. ಸೊ ದೀಪನ ಮುಟ್ಟಿಸ್ಬೇಕಾದ್ರೆ ಯಾವ ಮಂತ್ರನ ಹೇಳಬೇಕು? ಸೊ ದೀಪನ ಮುಟ್ಟಿಸ್ಕೋಬೇಕಾದ್ರೆ ಅಗರಬತ್ತಿಯಿಂದ ದೀಪನ ಮುಟ್ಟಿಸೋದು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿ ನಮೋಸ್ತುತೆ ಅನ್ನೋ ಮಂತ್ರನ ಹೇಳ್ಕೊಂಡು ನಾವು ದೀಪನ ಮುಟ್ಟಿಸ್ಬೇಕಾಗತ್ತೆ. ಈ ಮಂತ್ರನ ಹೇಳ್ಕೊಬೇಕಾದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲ ನಾವು ನೆನೆಸ್ಕೋಬೇಕು. ಮಹಾಲಕ್ಷ್ಮಿ ಅಂದರೆ ನಮ್ಮ ಮನೆ ದೇವರು, ಹಾಗೆ ದೇವ್ರನ್ನ ನಾವು ಯಾವ ದೇವ್ರನ್ನ ಪೂಜೆ ಮಾಡ್ತೀವಿ, ಸೊ ಎಲ್ಲ ನಮ್ಮ ಇಷ್ಟ ಅನ್ನೋ ದೇವತೆಗಳನ್ನೆಲ್ಲ ನೆನೆಸ್ಕೊಂಡು ಮನೆಯವ್ರನ್ನ ನೆನೆಸ್ಕೊಂಡು ನಾವು ದೀಪನ ನಾನು ಯಾವಾಗಲೂ ಅದೇ ಥರನೇ ಮಾಡೋದು. ಇದೇ ದೀಪನ ಮುಟ್ಟಿಸ್ಬೇಕಾದ್ರೆ ಈ ಒಂದು ಮಂತ್ರನ ಹೇಳ್ಕೊಂಡು ಎಲ್ಲನೂ ನೆನೆಸ್ಕೊಳ್ತೀನಿ. ಹಾಗೆಯೇ ಇಲ್ಲಿ ಕಂಬದ ದೀಪ ಅಂತ ಎರಡು ಇಟ್ಟಿದ್ದೀನಿ ಮನೆ ದೇವರಿಗೆ, ಹಾಗೆ ವರಮಹಾಲಕ್ಷ್ಮಿಗೆ ಅಂತ ಎರಡು ದೊಡ್ಡ ದೀಪಗಳನ್ನ ಇಟ್ಟಿದ್ದೀನಿ. ಕಾಮಾಕ್ಷಿ ದೀಪ, ಉಪ್ಪು ದೀಪ ಇಟ್ಟಿದ್ದೀನಿ. ಸೊ ಕಾಮಾಕ್ಷಿ ದೀಪ, ಉಪ್ಪು ದೀಪ ಅದು ದೇವರಿಗೆ ಅಂತಲೇ, ಅಂದರೆ ಅದು ಸಪ್ರೇಟು, ಅದನ್ನು ಕೌಂಟ್ ಮಾಡೋಷ್ಟಿಲ್ಲ. ಸೊ ಮೊದಲನೇದಾಗಿ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ ಅಂತ ಗಣೇಶನಿಗೆ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮೊದಲ ಪೂಜೆ ಗಣೇಶನಿಗೆ ಮಾಡಬೇಕಾಗಿರೋದ್ರಿಂದ ಸೊ ಮೊದಲು ಗಣೇಶನಿಗೆ ಪೂಜೆ ಮಾಡಿ ಆಮೇಲೆ ದೇವ್ರಿಗೆಲ್ಲನೂ ಪೂಜೆ ಮಾಡ್ಕೊಳ್ತಾ ಬರ್ತೀನಿ. ಸೊ ಅಗರಬತ್ತಿಯಿಂದ ಮೊದಲನೇದಾಗಿ ಪೂಜೆನ ಮಾಡ್ಕೊಳ್ತಾ ಬಂದೆ. ಹಾಗೆಯೇ ಎಲ್ಲ ವಸ್ತು ಅಲ್ಲಿ ಏನೇನು ಇಟ್ಟಿರ್ತೀವಿ ಅದನ್ನೆಲ್ಲದಕ್ಕೂ ಪೂಜೆನ ಮಾಡಿಕೊಂಡು ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿಕೊಂಡು, ನಮ್ಮ ಮನೆ ದೇವರೇ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆಗಿರೋದ್ರಿಂದ ಸೊ ನಮಗೆ ಈ ಹಬ್ಬ ತುಂಬಾ ಮುಖ್ಯ ಅಂತ ಅನಿಸುತ್ತೆ. ಆದರೂ ನಾನು ಫಸ್ಟಿಂದನೂ ಈ ಹಬ್ಬನ ಆಚರಿಸ್ಕೊಂಡು ಬಂದಿಲ್ಲ, ಆಚರಿಸ್ಕೊ ಬರೋಕ್ಕೂ ನನಗೆ ಶಕ್ತಿ ಇರಲಿಲ್ಲ ಆ ಟೈಮಲ್ಲಿ. ಆಮೇಲೆ ಈ ಮನೆಗೆ ಬಂದಮೇಲೆ ಸೊ ನಾವು ಏನೋ ಸ್ವಂತ ಮನೆ ಕಟ್ಕೊಂಡು ಬಂದ್ವಿ. ಅದಕ್ಕೆ ಹಿಂದಿನ ವರ್ಷ ಕೂಡ ನಾನು ಶೇರ್ ಮಾಡಿದ್ದೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಈ ವರ್ಷ ನನಗೆ ಹಬ್ಬನೇ ಅಂದರೆ ಆವಾಗ ಪುಟ್ಟ ಮನೇಲಿದ್ವಿ, ಆ ಒಂದು ಚಿಕ್ಕ ದೇವ್ರ ಗೂಡಿತ್ತಲ್ಲ, ಸೊ ಅದರಲ್ಲೇ ನಾವು ಪೂಜೆನ ಸಿಂಪಲಾಗಿ ಉಪ್ಪು ದೀಪ ಹಚ್ಚಿ ಅಷ್ಟೇ ಪೂಜೆ ಮಾಡಿದ್ದೆ, ದೇವ್ರನ್ನ ಕೂಡ ಕೂರಿಸಿರ್ಲಿಲ್ಲ. ಸೊ ಇದೇ ಆಮೇಲೆ ಈ ಮನೆಗೆ ಆವಾಗ ಕೂಡ ನಾನು ವಿಡಿಯೋನ ಶೇರ್ ಮಾಡಿದಾಗ ಹೇಳಿದ್ದೆ, ಸೊ ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಬಡವನಯ್ಯ ಅಂತ ಹೇಳಿಬಿಟ್ಟು ಅದೊಂದು ವಿಡಿಯೋನ ಶೇರ್ ಮಾಡಿದ್ದೆ. ಅದಾದ ನೆಕ್ಸ್ಟ್ ಇಯರ್ಗೆನೇ ಸೊ ನಾವು ಈ ಮನೇಲಿ ಲಕ್ಷ್ಮೀನ ಕೂರ್ಸೋಂಗಾಯಿತು. ವರಮಹಾಲಕ್ಷ್ಮಿ ಹಬ್ಬನ ಈಗ 4ನೇ ವರ್ಷ ನಾನು ಮಾಡ್ತಾಯಿದ್ದೀನಿ. ಸೊ ಈ 4ನೇ ವರ್ಷ ತುಂಬಾ ವಿಶೇಷ ಅಂತ ಅನ್ನಿಸ್ತು ಹಬ್ಬ ಮಾಡಬೇಕಾದ್ರೆ. ಯಾಕಂದರೆ ಪ್ರತಿ ವರ್ಷ ಹೊರಗಡೆ ಟೇಬಲ್ ಮೇಲೆ ಇಟ್ಟು ಕೂರಿಸಿ ಪೂಜೆನ ಮಾಡ್ತಿದ್ನಲ್ವ. ಸೊ ಈ ವರ್ಷ ದೇವ್ರ ಮನೇಲೇ ಕೂರಿಸಿದ್ದು ವಿಶೇಷವಾಗಿತ್ತು, ತುಂಬ ಚೆನ್ನಾಗೂ ಇತ್ತು. ಸಪ್ರೇಟಾಗಿ ದೇವ್ರ ಮನೆಯಲ್ಲೇ ಅಂತಂದರೆ ಸಪ್ರೇಟ್ ದೇವ್ರ ಮನೆಯಲ್ಲೇ ಕೂರಿಸ್ದಂಗಾಯಿತು, ಒಂಥರ ಚೆನ್ನಾಗಿತ್ತು ಇದೆ ನನಗೆ. ಹಾಗಾಗಿ ಇನ್ಮೇಲೆ ಇದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಯಾಕಂದರೆ ಅತ್ತೆ ಮನೆಯಲ್ಲೂ ಕೂಡ ದೇವ್ರ ಮನೆಯಲ್ಲೇ ಕೂರಿಸೋದ್ರಿಂದ ನಾನು ಅದನ್ನೇ ಫಾಲೋ ಮಾಡ್ಕೊಂಡು ಹೋದರೆ ಚೆಂದ ಅಲ್ವಾ. ಸೊ ಹಂಗಾಗಿ ಈ ಸಲ ನೋಡೋಣ ಅಂಥೇಳಿ ಈ ಥರ ಟ್ರೈ ಮಾಡಿದ್ವಿ. ಸೊ ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅದಾದಮೇಲೆ ಇನ್ನೊಂದಷ್ಟು ಮಂತ್ರಗಳನ್ನ ಇತ್ತು, ಸೊ ಅದನ್ನು ಕೂಡ ಇವಾಗ ಓದ್ತಾ ಇದ್ದೀನಿ. ಸೊ ಅದೆಲ್ಲ ಓದಿದ್ದಾದಮೇಲೆ ನೆಕ್ಸ್ಟು ದೇವರಿಗೆ ಅಷ್ಟೋತ್ತರ. ಸೊ ಅಷ್ಟೋತ್ತರಕ್ಕೆ ಅಕ್ಷತೆನ ತಗೊಂಡು ಅಕ್ಷತೆಯಿಂದ ನಾವು ಪೂಜೆನ ಮಾಡಬೇಕು. ಸೊ ಅದಾದಮೇಲೆ ನೆಕ್ಸ್ಟು ನಾನು ಮಾಡೋದು ಚಾಂದ್ರಮತಿ ಕಥೆನ ಓದೋದು. ಸೊ ಅದನ್ನು ಕೂಡ ಓದ್ತೀನಿ. ಸೊ ಇದ್ರ ಜೊತೆಗೆ ನಾನು ಏನೆಲ್ಲ ಮಾಡ್ತೀನಿ ಸೆಂಟ್ರಲ್ಲಿ ಅನ್ನೋದನ್ನ ಕೂಡ ನೋಡ್ಕೊಳ್ಳಿ. ಅಂದರೆ ಸೆಂಟ್ರಲ್ಲಿ ಅಗರಬತ್ತಿ ಅಂದರೆ ನಾವೇನೇ ಒಂದು ಅಷ್ಟೋತ್ತರ ಎಲ್ಲ ಹೇಳ್ತೀವಲ್ಲ, ಸೊ ಅಷ್ಟೋತ್ತರ ಹೇಳಿದ್ದಾದಮೇಲೆ ಒಂದು ಸಲ ನಾವು ಅಗರಬತ್ತಿಯಿಂದ ಪೂಜೆ ಮಾಡಬೇಕಾಗುತ್ತೆ. ಸೊ ಪೂಜೆನ ಮಾಡಿಬಿಟ್ಟು ಮತ್ತು ಇನ್ನೊಂದು ಮಂತ್ರಕ್ಕೆ ಹೋಗಬೇಕು. ಸೊ ಅದನ್ನು ಕೂಡ ನಾನು ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದಾದಮೇಲೆ ನೆಕ್ಸ್ಟು ವ್ರತದ ಕಥೆನ ಓದಬೇಕು. ಸೊ ಕಥೆನೇ ಮೇನ್ ಇಂಪಾರ್ಟೆಂಟು. ಸೊ ಕಥೆನ ಓದೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ ಕಥೆನ ಯಾರು ಓದ್ತಾರೆ, ಯಾರು ಕೇಳ್ತಾರೆ, ಎಲ್ಲರಿಗೂ ಸರ್ವ ಸನ್ಮಂಗಳಾದಿ ಭವಂತು ಅಂತ ಹೇಳ್ತಾರಲ್ಲ, ಸೊ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಸೊ ನಾನು ಕೂಡ ಇವಾಗ ಇದ್ರ ಜೊತೆನೇ ಕಥೆನ ಓದ್ತೀನಿ. ಸೊ ನೀವು ಕೂಡ ಕೇಳಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಕೇಳ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ಸೊ ಕಥೆನ ಓದೋರ್ಗೂ ಕೇಳ್ದವ್ರಿಗೂ ಇದರಿಂದ ಅದೃಷ್ಟ, ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಸೊ ಇದ್ರ ಜೊತೆಗೆ ಕುಂಕುಮಾರ್ಚನೆ ಕೂಡ ಮಾಡಿದ್ದೆ, ಅದು ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ, ಬಟ್ it's okay. ಸದ್ಯಕ್ಕೆ ನಾನೇನೆಲ್ಲ ಪೂಜೆ ಮಾಡ್ತಾಯಿದ್ದೀನಿ ಅದ್ರ ಜೊತೆಗೆ ವ್ರತದ ಕಥೆನೂ ಕೂಡ ಓದ್ತೀನಿ, ನೀವು ಕೂಡ ಕೇಳ್ಬೋದು. ಸೊ ಇದರಲ್ಲಿ ಕೂಡ ನಾನು ಕಥೆನ ಓದಿದ್ದೆ, ಬಟ್ ಅದಕ್ಕೆ ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕಂದರೆ ಬ್ಯಾಕ್ಗ್ರೌಂಡಲ್ಲಿ ದೇವ್ರದ್ದು ಹಾಡುಗಳು ನಡೀತಾ ಇತ್ತು, ಹಾಗಾಗಿ ಅದು ಕಾಪಿರೈಟ್ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಹಾಕೋದಕ್ಕೆ ಹೋಗಲಿಲ್ಲ. ಲೈಟಾಗಿ ದೇವ್ರ ಮ್ಯೂಸಿಕ್ಕು ಅಂದರೆ ಲಕ್ಷ್ಮೀದು ಮ್ಯೂಸಿಕ್ ನಡೀತಾ ಇತ್ತು, ಅದ್ರ ಜೊತೆಗೆ ನಾನು ಕೂಡ ಮಂತ್ರಗಳನ್ನ ಓದಿಕೊಂಡು ಹಾಗೆಯೇ ದೇವ್ರದ್ದು ಕತೆ ಕೂಡ ಹೇಳ್ತಾ ಇದ್ದೆ. ಅದೊಂಥರ ಹೆಂಗಿತ್ತು ಪಾಸಿಟಿವ್ ವೈಬ್ಸು ಅಂತಂದರೆ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಫ್ರೆಂಡ್ಸ್, ಇವಾಗ ವ್ರತದ ಕಥೆನ ಓದ್ತೀನಿ ಕೇಳಿ. ಪೂರ್ವಕಾಲದಲ್ಲಿ ಸತ್ಯಲೋಕವಾಸಿಗಳಾದ ಋಷಿಶ್ರೇಷ್ಠರೆಲ್ಲರೂ ನೈಮಿಷಾರಣ್ಯದಲ್ಲಿ ಒಟ್ಟಾಗಿ ಸೇರಿ ಪೌರಾಣಿಕ ಶಿಖಾಮಣಿಯಾದ ಸೂತ ಮಹರ್ಷಿಯನ್ನು ಕುರಿತು, ಎಲೈ ಪುರಾಣ ಪುರುಷೋತ್ತಮನೇ, ತ್ರಿಕಾಲಜ್ಞಾನಿಯಾದ ನೀನು ನಮ್ಮಲ್ಲಿ ಅನುಗ್ರಹ ಮಾಡುವುದಾದರೆ ಲೋಕದಲ್ಲಿ ಸರ್ವ ಸೌಭಾಗ್ಯಗಳನ್ನು ಕೊಡುವ ಉತ್ತಮವಾದ ವ್ರತವನ್ನು ಹೇಳು ಎಂದು ಕೇಳಿದರು. ಸಂತುಷ್ಟನಾದ ಸೂತ ಮಹಾಮುನಿ ಆಗ ಪುಂಖಾನುಪುಂಖ ಹೇಳಿದ ವಿಷಯವಿದು. ಎಲೈ ಋಷಿಗಳಿರ ಕೇಳಿ, ಲೋಕದಲ್ಲಿ ಭಕ್ತಿಯಿಂದ ಪೂಜಿಸುವವರಿಗೆ ಸಕಲ ಇಷ್ಟಾರ್ಥಗಳನ್ನು ಕೊಡುವ ಅತ್ಯುತ್ತಮವಾದ ವ್ರತವೊಂದುಂಟು. ಅವರ ವಿವರವನ್ನು ನಿಮಗೋಸ್ಕರ ಹೇಳುವೆನು ಕೇಳಿ. ಮನೋಹರವಾದ ಶೃಂಗಗಳಿಂದ ಒಪ್ಪುತ್ತಿರುವ ಕೈಲಾಸ ಪರ್ವತವು ದೇವನದಿಗಳಿಂದ ಪೂರ್ಣವಾಗಿ ಫಲಭರಿತವಾದ ನಾನಾ ಬಗೆಯ ವೃಕ್ಷ ಸಮೂಹದಿಂದ ಕೂಡಿ ಕಾಮಧೇನು ಕಲ್ಪವೃಕ್ಷ ಸೇವಿತವಾಗಿ ಸಕಲ ಸುಖಗಳಿಗೂ ಆವಾಸಸ್ಥಾನವಾಗಿರುವುದು. ಆದ ಕಾರಣ ಯಕ್ಷರಾಕ್ಷಸ ಗರುಡ ಗಂಧರ್ವ ದೇವಮಾನುಷಾದಿಗಳು ತಮ್ಮ ಪೂರ್ವ ಪುಣ್ಯಾನುಸಾರ ಸೇರಿ ಅಲ್ಲಿಗೆ ಒಡೆಯನಾದ ಪಾರ್ವತೀಶ್ವರನಿಗೆ ಸೇವೆ ಸಲ್ಲಿಸುತ್ತಿರುವರು. ಒಂದಾನೊಂದು ಕಾಲದಲ್ಲಿ ಹರ್ಷಯುಕ್ತನಾಗಿ ದೇವದೇವನಾದ ಪರಮೇಶ್ವರನು ಪಾರ್ವತಿಯೊಡನೆ ಸಂತೋಷದಿಂದ ಕುಳಿತಿರುವಾಗ ಲೋಕಾನುಗ್ರಹಾರ್ಥವಾಗಿ ಜಗನ್ಮಾತೆಯಾದ ಪಾರ್ವತಿಯು ಪರಮೇಶ್ವರನನ್ನು ಕುರಿತು, ಎಲೈ ಮಹಾದೇವನೇ, ಪ್ರಪಂಚದಲ್ಲಿ ಸಕಲ ಸುಖಗಳನ್ನು ಕೊಟ್ಟು ಭಕ್ತರ ಕಷ್ಟವನ್ನು ಪರಿಹರಿಸಿ ಸೌಭಾಗ್ಯ ಸಂತೋಷಗಳನ್ನುಂಟು ಮಾಡುವ ವ್ರತವಾವುದು? ಅದನ್ನು ನನಗೆ ಹೇಳು ಎಂದು ಕೇಳಿದರು. ಆಗ ಪರಮೇಶ್ವರನು, ಎಲೈ ಪಾರ್ವತಿಯೇ, ಕೇಳು. ಸರ್ವ ಸಂಪದ್ಭರಿತವಾದ, ಪುತ್ರ ಪೌತ್ರದಾಯಕವಾದ, ಸನ್ಮಂಗಳ ಸಂತಾನಕರವಾದ ವರಲಕ್ಷ್ಮಿ ವ್ರತವೊಂದುಂಟು. ಈ ವ್ರತವನ್ನು ಭಕ್ತಿ ಸಂಪನ್ನರಾದ ಹೆಂಗಸರಾಗಲಿ, ಗಂಡಸರಾಗಲಿ, ಮಕ್ಕಳಾಗಲಿ ಮಾಡಬಹುದು. ಈ ವ್ರತವನ್ನು ಶ್ರಾವಣ ಮಾಸದ ಶುಕ್ಲಪಕ್ಷದಲ್ಲಿ ಹುಣ್ಣಿಮೆಗೆ ಹತ್ತಿರವಾದ ಶುಕ್ರವಾರದ ದಿನ ಮಾಡಬೇಕು ಎಂದನು. ಆಗ ಆನಂದಿತಳಾದ ಪಾರ್ವತಿ, ಸ್ವಾಮಿ, ಆ ವ್ರತದ ನಿಯಮವೇನು? ಅದನ್ನು ಹೇಗೆ ಮಾಡಬೇಕು? ಆ ವ್ರತಕ್ಕೆ ಅಧಿದೇವತೆ ಯಾರು ಎಂದು ಕೇಳಿದಳು. ಆಗ ಪರಮೇಶ್ವರನು, ಆ ವ್ರತಕ್ಕೆ ಅಧಿದೇವತೆ ಮಹಾಲಕ್ಷ್ಮಿ. ಇದನ್ನು ಶ್ರಾವಣ ಮಾಸದಲ್ಲಿ ಪೌರ್ಣಿಮೆ ಸಮೀಪಸ್ಥವಾದ ಭೃಗುವಾರದಲ್ಲಿ ಮಾಡಬೇಕು. ಹಾಗೆ ಮಾಡಿದ ಭಕ್ತರ ಕೋರಿಕೆಗಳೆಲ್ಲ ಕೈಗೂಡಿ ಕಷ್ಟ ಕಾಯಕಗಳು ನಾಶವಾಗುವು. ಇದು ಸತ್ಯ. ಈ ವಿಷಯದಲ್ಲಿ ಪ್ರಸಿದ್ಧವಾದ ಒಂದು ಕಥೆಯುಂಟು. ಅದನ್ನು ನಿನಗೋಸ್ಕರವಾಗಿ ನಾನು ವಿಸ್ತರಿಸಿ ಹೇಳುವೆನು, ಕೇಳು ಎಂದು ಕಥೆಯನ್ನು ಹೇಳಲು ಅನುವಾದನು. ಪೂರ್ವಕಾಲದಲ್ಲಿ ಮಹಾವೈಭವಯುಕ್ತವಾದ ವಿದರ್ಭ ದೇಶಕ್ಕೆ ರಾಜಧಾನಿಯಾದ ಕುಂಡಿನಗರದಲ್ಲಿ ದರಿದ್ರಳಾದರೂ ಸದಾಚಾರ ಸಂಪನ್ನಳಾದ, ಪತಿ ಶುಶ್ರೂಷೆಯೇ ಮುಖ್ಯವೆಂದು ತಿಳಿದು ಸದಾ ಸಂತೋಷಚಿತ್ತಳಾಗಿ ಪತಿಯ ಮನಸ್ಸನ್ನು ನೋಯಿಸದೆ ಸದ್ವರ್ತನೆ ಉಳ್ಳವಳಾಗಿದ್ದ ಚಾರುಮತಿ ಎಂಬ ಸ್ತ್ರೀಯಿದ್ದಳು. ಇವಳ ಸದಾಚಾರ ಸಂಪನ್ನತೆಗೆ ಮೆಚ್ಚಿ ಕರುಣಾಳುವಾದ ಮಹಾಲಕ್ಷ್ಮಿಯು ಒಂದು ದಿನ ಚಾರುಮತಿಯು ಮಲಗಿ ನಿದ್ರಿಸುತ್ತಿರುವಾಗ ಸ್ವಪ್ನದಲ್ಲಿ ಪ್ರತ್ಯಕ್ಷಳಾಗಿ ಬಂದು ಹೇಳಿದಳು, ಎಲೈ ಪತಿವ್ರತೆಯಾದ ಚಾರುಮತಿಯೇ, ನಿನ್ನ ಗುಣಶೀಲಗಳಿಗೆ ಮೆಚ್ಚಿ ನಿನ್ನ ಪೂರ್ವ ಪುಣ್ಯಾನುಸಾರವಾಗಿ ನಿನ್ನಲ್ಲಿ ಅನುಗ್ರಹ ಮಾಡಲು ಬಂದಿರುವ ಮಹಾಲಕ್ಷ್ಮಿ ನಾನು. ಈಗ ನಾನು ಹೇಳುವ ವಿಷಯವನ್ನು ಗ್ರಹಿಸಿಕೊಂಡು ನೀನು ಆಚರಿಸಿದರೆ ಅದರಿಂದ ನಿನಗೆ ಮಹಾ ಪ್ರಯೋಜನ ಉಂಟಾಗುವುದು. ನಿನ್ನ ದಾರಿದ್ರ್ಯವು ನಾಶವಾಗಿ ನಿನಗೆ ಅಷ್ಟೈಶ್ವರ್ಯವು ಪ್ರಾಪ್ತಿಯಾಗುವುದು. ಆದ ಕಾರಣ ಶ್ರಾವಣ ಮಾಸದಲ್ಲಿ ಬರುವ ಎರಡನೇ ಶುಕ್ರವಾರದ ದಿನ ಪ್ರದೋಷ ಸಮಯಕ್ಕೆ ಸರಿಯಾಗಿ ವಿಧಿವತ್ತಾಗಿ ನನ್ನ ಪೂಜೆಯನ್ನು ಮಾಡಿದರೆ ನಾನು ಅವರಿಗೆ ಸಕಲ ಭೋಗಭಾಗ್ಯಗಳನ್ನು ಕೊಡುವೆನು. ಯಾರಿಗೆ ಪುಣ್ಯ ಸಂಪರ್ಕವಿರುವುದೋ ಅಂಥವರಿಗೆ ಈ ವ್ರತದಲ್ಲಿ ಭಕ್ತಿ ಹುಟ್ಟುವುದಲ್ಲದೆ ಅನ್ಯರಿಗೆಂದಿಗೂ ಹುಟ್ಟಲಾರದು. ಇಹಲೋಕದಲ್ಲಿ ಯಾರು ನನ್ನನ್ನು ಭಕ್ತಿಯಿಂದ ಪೂಜಿಸುವರೋ ಅವರೇ ಧನ್ಯರು, ಅವರೇ ಶೂರರು, ಅವರೇ ಪುಣ್ಯಶಾಲಿಗಳು, ಅವರೇ ಮಹಾತ್ಮರು, ಸಾಹಸಿಗಳು, ಅವರೇ ಪಂಡಿತರು, ಅಂಥವರೇ ಸ್ತೋತ್ರಾರ್ಹರು. ಬಹಳವಾಗಿ ಹೇಳುವುದೇನು, ಅವರೇ ಸರ್ವೋತ್ತಮರು. ಯಾರು ನನ್ನ ಕಟಾಕ್ಷಕ್ಕೆ ಬಾಹಿರರಾಗಿರುವರೋ ಅವರ ಬಾಳು ಅಜಗಳ ವ್ಯರ್ಥವೇ ಸರಿ. ಆದ ಕಾರಣ ನೀನು ಈ ವ್ರತವನ್ನು ಮಾಡಿ ಧನ್ಯಳಾಗು. ಹೀಗೆ ನಿದ್ರೆಯಲ್ಲಿ ಉಪದೇಶಿಸಿ ಮಹಾಲಕ್ಷ್ಮಿಯು ಕಣ್ಮರೆಯಾದಳು. ಆಗ ಚಾರುಮತಿಯು ಭ್ರಾಂತಳಾಗಿ ನಿದ್ರೆಯಿಂದೆದ್ದು ನಡೆದ ಸಂಗತಿಯನ್ನೆಲ್ಲ ತನ್ನವರಿಗೆ ಹೇಳಿ ಅವರೊಡನೆ ಆನಂದಿಸುತ್ತಾ ಕೆಲವು ದಿವಸಗಳನ್ನು ಕಳೆದಳು. ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬಂದಿತು. ಆ ದಿನ ಭಕ್ತಿವಂತರಾಗಿ ಶ್ರದ್ಧೆಯಿಂದ ಕಲ್ಪೋಕ್ತ ಪ್ರಕಾರವಾಗಿ ಬಹುಜನ ಭಕ್ತರು ವರಮಹಾಲಕ್ಷ್ಮಿಯನ್ನು ಪೂಜಿಸಿ ಸಂತೋಷದಿಂದ ಕೋರಿಕೆಗಳನ್ನು ಕೈಗೂಡಿಸಿಕೊಂಡರು. ಸುಖದಿಂದ ಬಾಳುತ್ತಿದ್ದರು. ಇತ್ತ ದರಿದ್ರಳಾದ ಚಾರುಮತಿಯು ನಿಯಮದಿಂದ ಈ ವ್ರತವನ್ನು ಮಾಡಿ ವರಲಕ್ಷ್ಮಿಯ ಕಟಾಕ್ಷದಿಂದ ಅಷ್ಟೈಶ್ವರ್ಯವನ್ನು ಪಡೆದಳು. ಪುತ್ರ ಪೌತ್ರಾದಿಗಳಿಂದ ಕೂಡಿ ಸುಖವನ್ನು ಅನುಭವಿಸುತ್ತಾ ಬಡವರಿಗೆ ಅನ್ನದಾನ ಮಾಡಿ ಬಂಧುವರ್ಗದವರನ್ನು ಪ್ರೀತಿಯಿಂದ ಕಾಪಾಡುತ್ತಾ ಇಹಲೋಕದಲ್ಲಿ ಅನಂತವಾದ ಅಪಾರ ಸೌಖ್ಯ ಅನುಭವಿಸಿ ಪರಲೋಕದಲ್ಲಿ ಶ್ರೇಷ್ಠವಾದ ಪತಿಸಾಯುಜ್ಯವನ್ನು ಪಡೆದಳು. ಆದ ಕಾರಣ ಈ ಲೋಕದಲ್ಲಿ ಯಾರು ಭಕ್ತಿಭಾವದಿಂದ ಈ ವ್ರತವನ್ನು ಆಚರಿಸುವರೋ ಅಂಥವರು ಅಖಂಡವಾದ ಐಶ್ವರ್ಯ ಪಡೆದು ವರಲಕ್ಷ್ಮಿಯ ಪ್ರಸಾದದಿಂದ ಭೋಗಭಾಗ್ಯಗಳನ್ನು ಅನುಭವಿಸುವರು. ಪರಮೇಶ್ವರ ಕಥೆಯನ್ನು ಹೇಳಿ ಮುಗಿಸಲು ಪಾರ್ವತಿಯು, ಎಲೈ ದೇವದೇವನೇ, ನನ್ನಲ್ಲಿ ನಿನಗೆ ದಯೆಯುಂಟಾದರೆ ಈ ವಿಧಾನವನ್ನು ವಿವರವಾಗಿ ಹೇಳಬೇಕು ಎಂದು ಕೇಳಿಕೊಂಡಳು. ಆಗ ಪರಮೇಶ್ವರನು ಪೂಜಾ ವಿಧಾನವನ್ನು ಹೀಗೆ ವಿವರಿಸಿದನು. ಕೇಳು ದೇವಿಯೇ, ಕೇವಲ ಪುಣ್ಯಪ್ರದವಾದ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಭಕ್ತಿಯುಳ್ಳ ಸ್ತ್ರೀಯಾಗಲಿ ಪುರುಷರಾಗಲಿ ಅಭ್ಯಂಜನವನ್ನು ಮಾಡಿಕೊಂಡು ಮಂಗಳ ಸ್ನಾನಾನಂತರ ಶುಭವಸ್ತ್ರಗಳನ್ನು ಧರಿಸಬೇಕು. ಮನೆಯಲ್ಲಿ ರಂಗವಲ್ಯಾದಿಗಳಿಂದ ಅಲಂಕೃತವಾದ ಶುದ್ಧ ಪ್ರದೇಶದಲ್ಲಿ ಮನೋಹರವಾದ ಮಂಟಪವನ್ನು ನಿರ್ಮಿಸಬೇಕು. ಅದರ ಮಧ್ಯದಲ್ಲಿ ಪಂಚವರ್ಣದಿಂದ ಕೂಡಿದ ಅಷ್ಟದಳ ಪದ್ಮವನ್ನು ರಚಿಸಿ ಅದರ ಮೇಲೆ ಮಾವಿನ ಚಿಗುರುಗಳಿಂದ ಕೂಡಿದ ಕಳಶವನ್ನು ಇಟ್ಟು ಪ್ರಾಣ ಪ್ರತಿಷ್ಠಾಪನಾ ಪುರಸ್ಸರವಾಗಿ ವರಮಹಾಲಕ್ಷ್ಮಿಯನ್ನು ಪೂಜಿಸಬೇಕು. ಪದ್ಮಾಸನೆ ಪದ್ಮ ಊರು ಪದ್ಮಾಕ್ಷಿ ಪದ್ಮಸಂಭವೆ ಎಂಬ ಮಂತ್ರ ಪೂರ್ವಕವಾಗಿ ಷೋಡಶೋಪಚಾರ ಪೂಜೆಯಿಂದ ದೇವಿಯನ್ನು ತೃಪ್ತಿಪಡಿಸಿ ಯೋಗ್ಯನಾದ ಬ್ರಾಹ್ಮಣನಿಗೆ ಉಪಾಯನ ದಾನ ಕೊಡಬೇಕು. ಸುವಾಸಿನಿಯರಿಗೆ ಸಮಾರಾಧನೆ ಸುಗಂಧ ತಾಂಬೂಲಗಳಿಂದ ತೃಪ್ತಿಪಡಿಸಬೇಕು. ಅನಂತರ ಭಕ್ತಿಯುಕ್ತರಾಗಿ ಬ್ರಾಹ್ಮಣ ಸುವಾಸಿನಿಯರು ಭೋಜನ ಮಾಡಿಸಿ ಭೂರಿ ದಕ್ಷಿಣೆಗಳನ್ನು ಕೊಟ್ಟು ಈ ಕಥೆಯನ್ನು ಕೇಳಬೇಕು. ಸೂತ ಪುರಾಣಿಕನು ಶೌನಕಾದಿ ಮಹರ್ಷಿಗಳಿಗೆ ಇಷ್ಟೆಲ್ಲ ಹೇಳಿದಾಗ ಋಷಿಗಳು ಸಂತೋಷಭರಿತರಾದರು. ಇಂತಹ ವರಮಹಾಲಕ್ಷ್ಮಿ ವ್ರತವನ್ನು ಯಾರು ಮಾಡುವರೋ, ಈ ಕಥೆಯನ್ನು ಯಾರು ಕೇಳುವರೋ ಅವರಿಗೆ ದಾರಿದ್ರ್ಯ ದುಃಖಾದಿಗಳು ನಾಶವಾಗಿ ಪುತ್ರಪೌತ್ರಾದಿ ಸಂಪತ್ತಿನಿಂದ ಸಕಲ ಭಾಗ್ಯಗಳು ಕೈಗೂಡುತ್ತವೆ. ಇದು ವರಮಹಾಲಕ್ಷ್ಮಿ ವ್ರತದ ಕತೆ.
ಫ್ರೆಂಡ್ಸ್, ಕೇಳಿದ್ರಲ್ವ, ಇದು ವರಮಹಾಲಕ್ಷ್ಮಿ ಹಬ್ಬದ ಕಥೆಯಾಗಿತ್ತು. ಸೊ ಈ ಕಥೆನ ಓದೋರಿಗೆ ಕೇಳಿದವ್ರಿಗೆ ಎಲ್ಲ ಸಕಲ ಸೌಭಾಗ್ಯಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದ್ರ ಕಥೆಯಲ್ಲಿ ಕೂಡ ಹೇಳಿದ್ದಾರೆ ಯಾವ ಥರ ನಾವು ಹಬ್ಬನ ಮಾಡಬೇಕು ಅಂತ ಹೇಳಿ. ನನಗೂ ಕೂಡ ಇದೇ ಥರ ಸಿಂಪಲ್ಲಾಗಿ ಹಬ್ಬನ ಮಾಡೋದಕ್ಕಿಷ್ಟ. ಯಾಕಂದರೆ ಆಡಂಬರದಿಂದ ನಾವು ಪೂಜೆನ ಮಾಡಿದ್ರೂ ಕೂಡ ಅದರಲ್ಲಿ ಕೆಲವೊಂದು ನಿಯಮಗಳನ್ನ ನಾವು ಪಾಲಿಸದೆ ಸುಮ್ಮನೆ ಜನ ನೋಡಲಿ, ಯಾರೋ ನೋಡಬೇಕು ನಮ್ಮನ್ನು, ನಾವೆಷ್ಟು ಆಡಂಬರದಿಂದ ಪೂಜೆ ಮಾಡಿರ್ತೀವಿ ಅಂತ ನಮ್ಮ ಮನೇಲಿರೋ ಸಂಪತ್ತನ್ನೆಲ್ಲ ತೊಗೊಂಬಂದು ದೇವ್ರ ಮುಂದೆ ಇಟ್ಟು ಒಂದಷ್ಟು ದುಡ್ಡು ಒಡವೆಗಳನ್ನೆಲ್ಲ ಇಟ್ಟು ನಾವು ಪೂಜೆ ಮಾಡಿ, ಅಂದರೆ ಸಿಂಪಲ್ಲಾಗಿ ನಾವು ಆಡಂಬರದಿಂದ ಪೂಜೆ ಮಾಡಿದ್ರೂ ಕೂಡ ದೇವರು ನಮಗೆ ಒಲಿಯೋಲ್ಲ. ಯಾಕೆ ಅಂತಂದರೆ ಅದರಲ್ಲಿ ವ್ರತ ನಿಯಮ ಏನಿರುತ್ತೆ ಅದನ್ನು ಪಾಲನೆ ಮಾಡಿರಲ್ಲ ಯಾರೂ. ಹಾಗಾಗಿ ನಾನು ಹೇಳೋದೇನಂತಂದರೆ, ನಮ್ಮ ಹತ್ರ ದುಡ್ಡಿದ್ದರೂ ಇಲ್ಲ ಅಂದರೂ ಕೂಡ ನಾವು ವ್ರತದ ನಿಯಮ ಏನಿದೆ ಅದನ್ನು ಪಾಲನೆ ಮಾಡಬೇಕಾಗತ್ತೆ. ಸೊ ಆಡಂಬರ ಇಲ್ದಿದ್ರೂ ಪರವಾಗಿಲ್ಲ, ಸಿಂಪಲ್ಲಾಗಿ ಒಂದು ಹೂವನ್ನು ಇಟ್ಟು ಕೂಡ ನಾವು ಒಂದು ಕೆಂಪು ಹೂವನ್ನು ಕೂಡ ಇಟ್ಟು ನಾವು ದೇವ್ರನ್ನ ಪೂಜೆನ ಮಾಡ್ಬೋದು. ಅಟ್ಲೀಸ್ಟ್ ಒಂದು ಬ್ಲೌಸ್ ಪೀಸ್ ಆಗಿಲ್ಲ, ಒಂದು ಗೆಜ್ಜೆ ವಸ್ತ್ರ, ಸೊ ಗೆಜ್ಜೆ ವಸ್ತ್ರನ ಕೂಡ ಹಾಕಿ ನಾವು ವ್ರತದ ನಿಯಮನ ಪಾಲನೆ ಮಾಡಿಕೊಂಡು ಪೂಜೆನ ಮಾಡೋದ್ರಿಂದ ಆ ಸಕಲ ಸಂಪತ್ತು ಕೂಡ ಸಿಗತ್ತೆ ಅಂತ ಹೇಳ್ಬೋದು. ಸೊ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಆಡಂಬರದಿಂದ ಮಾಡೋದಲ್ಲ, ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಭಕ್ತಿಯಿಂದ ಮಾಡೋಂಥದ್ದು. ಶ್ರದ್ಧೆ ಭಕ್ತಿಯಿಂದ ನಾವು ಪೂಜೆನ ಮಾಡಬೇಕು. ದೇವರಿಗೆ ಅಂತ ಒಂದಷ್ಟು ಸಮಯನ ಕೊಟ್ಟು ಸೊ ದೇವರಿಗೆ ಇಷ್ಟವಾಗಿರೋಂಥ ಮಂತ್ರಗಳನ್ನೆಲ್ಲನೂ ಹೇಳ್ತಾ ಒಂದಷ್ಟು ಈ ಕತೆಗಳನ್ನ ಕೂಡ ಓದ್ತಾ ಸೊ ದೇವರಿಗೆ ಅಂತ ಸಮರ್ಪಣೆ ಮಾಡ್ಕೋಬೇಕು. ಸೊ ನಮ್ಮ ಇಷ್ಟ ಏನಿರುತ್ತೆ ಆವತ್ತಿನ ದಿನ. ಸೊ ವರ ಮಹಾಲಕ್ಷ್ಮಿ ಅಂದ್ರೇ ವರನ ಕೊಡೋವಂಥ ದೇವರು. ಸೊ ನಮ್ಮ ಏನು ಕೋರಿಕೆಗಳಿರುತ್ತೆ ಆವತ್ತಿನ ದಿನ ನಾವು ಕೇಳಿಕೊಂಡ್ರೆ ಎಲ್ಲನೂ ಶುಭ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದೊಂದೇ ಕಾರಣಕ್ಕೇ ಸೊ ತುಂಬ ಜನ ಹೆಣ್ಮಕ್ಳು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ವರಮಹಾಲಕ್ಷ್ಮಿ ಹಬ್ಬನ ಮಾಡಬೇಕು ಅಂತ ಹೇಳಿ ಭಕ್ತಿ ಶ್ರದ್ಧೆಯಿಂದ ಹಬ್ಬನ ಮಾಡ್ತಾರೆ. ಯಾಕಂದರೆ ರಾತ್ರಿಯೆಲ್ಲ ನಿದ್ದೆ ಕೆಟ್ಟು ಯಾವ ಹಬ್ಬ ಮಾಡ್ತಾರೆ? ಯಾವ ಹಬ್ಬನೂ ರಾತ್ರಿಯೆಲ್ಲ ನಿದ್ದೆ ಕೆಟ್ಟು ಮಾಡೋದಿಲ್ಲ, ಎಲ್ಲನೂ ಬೆಳಗ್ಗೆನೇ ಎದ್ದು ಪೂಜೆಗಳನ್ನ ಮಾಡ್ಕೊಳ್ಳೋದು. ಆದರೆ ವರಮಹಾಲಕ್ಷ್ಮಿ ಹಬ್ಬನ ಮಾತ್ರ ನಿದ್ದೆ ಕೆಟ್ಟು ಮಾಡ್ಕೊಳ್ತಾರೆ. ಸೊ ಇವಾಗ ಎಲ್ಲ ಪೂಜೆ ಎಲ್ಲ ಇನ್ನೇನು ಆಗ್ತಾಯಿದೆ. ವ್ರತದ ಕತೆ ಕೂಡ ಓದಿದ್ದಾಯಿತು. ಈಗ ತೆಂಗಿನಕಾಯಿನ ಒಡೆದಿದ್ದೀವಿ. ಸೊ ತೆಂಗಿನಕಾಯಿನ ಒಡ್ಕೊಂಡು ಬಂದಿದ್ದಾದಮೇಲೆ ಸೊ ನೆಕ್ಸ್ಟು ಈಗ ಪೂಜೆ ಎಲ್ಲನೂ ಮುಗ್ದಿದೆ. ಇನ್ನು ಏನಿದ್ರು ಮಹಾಮಂಗಳಾರತಿ ಮಾಡಬೇಕು. ಸೊ ಮಹಾಮಂಗಳಾರತಿ ಮಾಡೋದಕ್ಕಿಂತ ಮುಂಚೆ ಈಗ ಕತೆ ಎಲ್ಲ ಓದಿದ್ದಾಯ್ತಲ್ಲ, ಈಗ ನೆಕ್ಸ್ಟು ಇನ್ನೊಂದು ಹೇಳಬೇಕು. ಏನಂದರೆ ಮಹಾಲಕ್ಷ್ಮಿ ಅಷ್ಟಕಂ. ಸೊ ಮಹಾಲಕ್ಷ್ಮಿ ಅಷ್ಟಕಂ ಗೊತ್ತೇ ಇದೆ ಅಲ್ವಾ?
ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಅಂತ ಹೇಳಿಕೊಂಡು ಅರ್ಚನೆನ ಮಾಡ್ಕೊಂಡು, ಅಂದರೆ ಅಕ್ಷತೆ ಕಾಳಿಂದ ಅರ್ಚನೆನ ಮಾಡಿಕೊಂಡು, ಸೊ ಈಗೆಲ್ಲ ಆಗಿದ ಮೇಲೆ ನಾನು ಮಹಾಮಂಗಳಾರತಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಹಾಮಂಗಳಾರತಿ ಮನೆ ದೇವ್ರಿಗೆ, ಸೊ ಮೊದಲನೇದಾಗಿ ಗಣೇಶನಿಗೆ, ಹಾಗೆಯೇ ಮನೆ ದೇವರಿಗೆ, ಮಹಾಲಕ್ಷ್ಮಿಗೆ, ಎಲ್ಲ ನಿಮ್ಮ ಇಷ್ಟ ದೇವರು, ಗ್ರಾಮ ದೇವರು ಎಲ್ಲನೂ ನೆನೆಸ್ಕೊಂಡು ಮಹಾಮಂಗಳಾರತಿನ ಮಾಡಬೇಕು. ಸೊ ಗಂಟೆ ಅಲ್ಲ, ಗಂಟೆನೂ ಆಡಿಸ್ಬೇಕು. ಸೊ ನಿಮ್ಮ ಮನೇಲಿ ಮಕ್ಕಳಿದ್ರೆ ಅವ್ರಿಗೆ ಕೊಟ್ಟು ಗಂಟೆನ ಓಡಿಸಿ, ಇಲ್ಲಾಂದರೆ ನೀವು ಕೂಡ ಹೊಡಿಬೋದು, ಏನೂ ತೊಂದರೆ ಇಲ್ಲ. ಸೊ ಮನೆಯಲ್ಲಿ ಮಕ್ಕಳು ಇದ್ದಿದ್ದರು ಅಷ್ಟೊತ್ತಿಗೆ, ಹಾಗಾಗಿ ಮಕ್ಳ ಕೈಲೇ ಕೊಟ್ಟು ನಾನು ಮಹಾಮಂಗಳಾರತಿನ ಮಾಡಿದೆ. ಸೊ ಇದಾಗಿತ್ತು ಫ್ರೆಂಡ್ಸ್. ಇಷ್ಟು ಸಂಪೂರ್ಣವಾಗಿ ಭಕ್ತಿಯಿಂದ, ಶ್ರದ್ಧೆಯಿಂದ, ವಿಧಿವಿಧಾನವಾಗಿ ನಾನು ಹಬ್ಬನ ಆಚರಿಸ್ತಿದ್ದೀನಿ ಅಂತಲೇ ಹೇಳ್ಬೋದು. ನನಗಂತೂ ಸಂತೃಪ್ತಿ ಇದೆ. ಹಬ್ಬ ಮಾಡಿದ್ದು ತುಂಬಾ ಖುಷಿ ಕೊಟ್ಟಿದೆ ಪೂಜೆ. ನಾನು ಯಾವ ಥರ ಆಗಬೇಕು ಪೂಜೆ ಅಂದ್ಕೊಂಡಿದ್ದು ಅದೇ ಥರ ಪೂಜೆ ಆಗಿರೋದು. ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ನೋಡಿದ್ದು ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕೂಡ ನನಗೆ ಕಮೆಂಟ್ ಮಾಡಿ. ಸೊ ಮಹಾಲಕ್ಷ್ಮಿ ಮುಖದಲ್ಲಿ ಎಷ್ಟು ಕಳೆ ಇದೆ ನೋಡ್ತಾ ಇದ್ದೀರಾ ಅಲ್ವಾ? ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಸೊ ಅಷ್ಟು ಕಳೆ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ಮನೆಗೆ ಬಂದವರೆಲ್ಲರೂ ಅಷ್ಟೇ ಅದೇ ಹೇಳ್ತಿದ್ರು, ನಾವು ಎಷ್ಟೇ ಆಡಂಬರದಿಂದ ಮಾಡಿದ್ರು ಈ ಕಳೆ ಇರೋದಿಲ್ಲ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕೂರಿಸಿದ್ದೀರಾ ಅಂತ ಹೇಳ್ಬಿಟ್ಟು. ನನಗೂ ಇಷ್ಟ ಆಯಿತು, ಎಲ್ಲರೂ ಅದನ್ನೇ ಹೇಳಿದ್ರು. ಸೊ ಹಾಗೆಯೇ ಇದು ನೆಕ್ಸ್ಟ್ ವೀಡಿಯೋ ಬಂದುಬಿಟ್ಟು ನಾನು ಬೆಳಗ್ಗೆ, ಇವಾಗ ಬೆಳಗಿನ ಪೂಜೆ ಹಾಕಿದ್ದೀನಲ್ವ, ನೆಕ್ಸ್ಟು ಸಂಜೆ ಪೂಜೆ ಏನೆಲ್ಲ ಮಾಡ್ತೀನಿ, ಕೆಂಪಾರತಿ ಹೇಗೆ ಮಾಡೋದು ಪ್ರತಿಯೊಂದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇದರಲ್ಲೇ ಶೇರ್ ಮಾಡಿದ್ರೆ ವಿಡಿಯೋ ಇನ್ನೂ ಪೂರ್ತಿ ಲೆಂತಿ ಆಗಿಬಿಡುತ್ತೆ, ಹಾಗಾಗಿ ಇದರಲ್ಲೇ ಶೇರ್ ಮಾಡ್ತಾಯಿಲ್ಲ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟು ನಾನು ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡು ಅದಾದಮೇಲೆ ಅಡುಗೆಗಳನ್ನ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ಅಡುಗೆ ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ದೆ. ಸೊ ಫ್ರೆಂಡ್ಸ್, ಹಾಗೆಯೇ ಈ ಒಂದು ಸ್ಯಾರಿ ಜ್ಯುವೆಲ್ರಿ ಎಲ್ಲ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಈ ಸ್ಯಾರಿ ಜ್ಯುವೆಲ್ರಿ ಎಲ್ಲ ನಾನು ತೊಗೊಂಡಿದ್ದು ರಿತು ಜ್ಯುವೆಲ್ಲರ್ಸ್ ಅವ್ರ ಕಡೆಯಿಂದ. ಬೇಕಿದ್ದರೆ ನೀವು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದಾದಮೇಲೆ 4 ಜನನೂ ವ್ರತದ ದಾರನ ಕಟ್ಕೊಂಡ್ವಿ. ಸೊ ನಾನು ಫಸ್ಟೇ ಕಟ್ಕೊಂಡಿದ್ದೆ. ಸೊ ನಾನು ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ 3 ಜನನೂ ಸ್ನಾನ ಮಾಡಿ ಅವರು ಕೂಡ ರೆಡಿ ಆದರು. ಅವರು ಕೂಡ ಪೂಜೆ ಎಲ್ಲ ಮಾಡಿ ವ್ರತದ ದಾರನ ಈಗ 3 ಜನಕ್ಕೂ ನಾನು ಕಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇಗಿತ್ತು ನನ್ನ ಪೂಜೆ ಅನ್ನೋದನ್ನ ಕಮೆಂಟ್ ಮಾಡಿ. ನೀವು ಯಾವ ಥರ ಪೂಜೆ ಮಾಡಿದ್ರಿ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಮುಂದೆ ಬರೋ ವೀಡಿಯೋಗಳಲ್ಲಿ ನೆಕ್ಸ್ಟು ಸಾಯಂಕಾಲ ಪೂಜೆ ಹೇಗೆ ಮಾಡಿದೆ ಅನ್ನೋದನ್ನ ಶೇರ್ ಮಾಡ್ತೀನಿ. ಸಂಜೆ ಪೂಜೆ ಅಂತೂ ತುಂಬಾ ವಿಶೇಷವಾಗಿತ್ತು, ಚೆನ್ನಾಗಿತ್ತು. ಯಾವ ಥರ ಆಯಿತು ಅನ್ನೋದನ್ನ ಕೂಡ ಶೇರ್ ಮಾಡ್ತೀನಿ. Okay friends, thank you so much for watching. Take care, bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ 3 ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ 9611796355.